ದೇವರ ನಾಮಕ್ಕೆ ಸ್ತೋತ್ರ. ದೇವರೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ಎಲ್ಲರಿಗೆ ದೇವರು ಗೆಲುವು ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಪರಮಾತ್ಮನ ಮಾತುಗಳಿಗೆ ನಾವು ಕಿವಿ ಕೊಟ್ರೆ ದೇವರು ನಮ್ಮ ಮಾತುಗಳನ್ನು ತಾನು ಕೇಳ್ತಾನ. ನಾವು ದೇವರ ಮಾತುಗಳನ್ನು ಕೇಳಿದ್ರೆ ಏನು ನಮಗೆ ಹೇಳ್ತಾನ ಆ ಮಾತನ್ನು ನಾವು ಕೇಳ್ತಾ ಪ್ರಾರ್ಥನಾದಾಗ ನಾವೇನು ದೇವರ ಹತ್ರ ಬೇಡ್ತೀವಿ, ದೇವರು ನಮ್ಮ ಪ್ರಾರ್ಥನಾ ಬಿ ಕೇಳ್ತಾನ. ಆಮೇನ್, ಹಲ್ಲೆಲೂಯಾ. ಯಾವಾಗಲೇ ನಾವು ದೇವರ ಮಾತುಗಳು ದೇವರ ವಾಕ್ಯ ಅನುಸಾರವಾಗಿ ನಡೀತಾ ಇರಬೇಕು. ನಮ್ಮ ಇಚ್ಛಲಿಂತ ನಾವು ನಡಿಬಾರ್ದು, ದೇವರ ಇಚ್ಛಲಿಂತ ನಡಿಬೇಕು. ದೇವರು ಏನ್ ಮಾತಾಡ್ತಾನ ಅದು ಮೌನವಾಗಿಲಿಂತ ನಾವು ಕೇಳ್ತಾ ಹೋದ್ರೆ ದೇವರು ನಮ್ಗೆ ಅದ್ರಾಗ ಬಲ ಕೊಟ್ಟು, ಶಕ್ತಿ ಕೊಟ್ಟು, ಶಾಂತಿ ಸಮಾಧಾನ ಕೊಟ್ಟು ನಡೆಸ್ತಾನ. ಆಮೇನ್, ಹಲ್ಲೆಲೂಯಾ. ಯಾವಾಗ ನಾವು ದೇವರ ಮಾತು ಕೇಳ್ತೀವಿ, ದೇವರು ನಮ್ಮ ಮಾತು ಕೂಡ ಬಿ ಕೇಳ್ತಾನ. ದೇವರು ನಮ್ಮ ಮಾತಿಗೆ ಕಿವಿ ಕೊಡ್ತಾನ. ದೇವರು ನಾವ್ ಏನ್ ಹೇಳ್ತೀವಿ ಅದು ನೆರವೇರಿಸ್ತಾನ. ಆಮೇನ್, ಹಲ್ಲೆಲೂಯಾ. ಯಾವಾಗಲೂ ನಮ್ಮ ಮಾತಲಿಂತ ನಡೆಯೋದಲ್ಲ, ದೇವರ ಮಾತಲಿಂತ ನಡೆಯೋಣ. ಆಮೇನ್. ಈ ವಾಕ್ಯ ಓದೋಣ ಒಂದು.
ಪೇತ್ರನು 28ನೇ ಅಧ್ಯಾಯ 1ನೇ ವಚನ.
ಹ್ಮ್ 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 ನನ್ನ ಜನರೇ, ನನ್ನ ಉಪದೇಶಕ್ಕೆ
ನನ್ನ ಜನರೇ, ನನ್ನ ಉಪದೇಶಕ್ಕೆ ಕಿವಿಗೊಡಿರಿ, ನನ್ನ ನುಡಿಗಳನ್ನು ಲಾಲಿಸಿರಿ.
ಹಲ್ಲೆಲೂಯಾ. ನನ್ನ ಜನರೇ ಅಂತ ಇದ್ದಾನ ದೇವರು. ಹಲ್ಲೆಲೂಯಾ. ಏನು? ನನ್ನ ಜನರೇ, ನನ್ನ ಜನರೇ, ದೇವರ ಮಾತುಗಳನ್ನು ಕೇಳು ಅಂತ, ದೇವರ ಕಡೆಗೆ ಕಿವಿ ಕೊಡ್ರಿ ಅಂತ. ಹಲ್ಲೆಲೂಯಾ. ದೇವರು ಏನ್ ಹೇಳ್ತಾನ ಅದು ಮಾತಾಡು. ಅದ್ ಏನ್ ದೇವ್ರು ನನಗೇನ್ ನನ್ನೊಟ್ಟಿಗೆ ಏನ್ ಮಾತಾಡಿದ, ನಾನು ಹೆಂಗ್ ದೇವರೊಟ್ಟಿಗೆ ನಡ್ಕೋಬೇಕು, ಹೆಂಗ್ ದೇವರೊಟ್ಟಿಗೆ ಮಾತಾಡ್ಬೇಕು, ದೇವರಿಗೆ ಸ್ತೋತ್ರ. ಆತ ಏನು ಹೊಸದಾಗಿ ಏನ್ ಹೇಳ್ತಾನೆ ದೇವರು? ಹಳೇದಂತೂ ಹೇಳ್ತಾ ಇಲ್ಲ, ಈಗ ಎಲ್ಲ ಏನೇ ಹೇಳೋದು ಹೊಸ ಹೊಸದೇ ಹೇಳ್ತಾನ. ಹೊಸ ಒಡಂಬಡಿಕೆಯಲ್ಲಿಂತಾನೆ ನಮ್ಗೆ ಉದ್ಧಾರ. ನಮ್ ಜೀವನದಾಗ ಏನೇ ಹೇಳಕತ್ತಾನ ದೇವರು ಹೊಸ ಹೊಸದೇ ಹೇಳಕತ್ತಾನ. ನಾವು ಹೊಸದಾಗಿ ನಡ್ಕೋತಾ ಇದ್ದೀವಿ. ಹಲ್ಲೆಲೂಯಾ. ಏನು ಹೊಸ ಮಾತು ಏನ್ ಆಡಿದ? ನನ್ನ ಜನರೇ, ನನ್ನ ಉಪದೇಶ ಕಡೆಗೆ, ದೇವರ ಉಪದೇಶ ಕಡೆಗೆ ಕಿವಿ ಕೊಡ್ಬೇಕು ನಾವು. ಹಲ್ಲೆಲೂಯಾ. ನನ್ನ ನುಡಿಗಳನ್ನ ಲಾಲಿಸ್ರಿ ಅಂತ ಇದ್ದಾನೆ. ಏನು ಹೇಳಿದ್ದಾದ್ರನ್ನ ನಾವು ಪೂರ ಪೂರ ಮಾಡ್ಬೇಕು. ಹೊಸದ್ ಏನ್ ಹೇಳಿದ ಇವತ್ತ? ಒಂದು ಹೊಸ ವಾಕ್ಯ ಏನ್ ಕೊಟ್ಟ, ಆ ವಾಕ್ಯ ತಕ್ಕಂತ ಹೆಂಗ್ ನಡಿಬೇಕು? ನನ್ನ ಒಟ್ಟಿಗೆ ಮಾತಾಡಕತ್ತನ, ನಾನು ಆತನೊಟ್ಟಿಗೆ ಮಾತಾಡ್ಬೇಕಲ್ಲ. ಹಲ್ಲೆಲೂಯಾ. ದೇವರು ನಮ್ಗೆ ಏನ್ ಹೇಳಿದ, ನಾ ಅದ್ರ ತಕ್ಕಂತ ನಡಿಬೇಕಲ್ಲ. ಏನಾನ ಮಾತು ಎಲ್ಲರೂ ಕೂಡ ಮಾತಾಡ್ತಾನೆ, ಏನಾನ ಒಂದು ಪ್ರತಿಯೊಂದು ಮಾತಾಡ್ತಾನೆ, ನಾವು ಆತನ ಕಡೆ ಕಿವಿ ಕೊಡ್ಬೇಕು. ಏನ್ ಮಾತಾಡಿದ ಇವತ್ತ, ಈ ವಾರ ಏನ್ ಮಾತಾಡಿದ, ಇವತ್ತು ಏನ್ ಮಾತಾಡಿದ, ನಾಳೆ ಏನ್ ಮಾತಾಡಿದ, ನಾಡಿದ ಏನ್ ಮಾತಾಡಿದ, ಪ್ರತಿಯೊಬ್ಬರಿಗೂ ವಾಕ್ಯ ಕೊಡಕತ್ತನಲ್ಲ ದೇವರು. ಪ್ರತಿಯೊಬ್ಬರಿಗೂ ದಾಸನ ಮುಖಾಂತರ ಮಾತಾಡ್ತಾನಲ್ಲ ದೇವರು. ಪ್ರತಿಯೊಬ್ಬರಿಗೆ ಆತ್ಮದಾಗ ಮಾತಾಡ್ತಾನ, ಪ್ರತಿಯೊಬ್ಬರಿಗೆ ಪ್ರಾರ್ಥನೆದಾಗ ಮಾತಾಡ್ತಾನ, ಆರಾಧನೆದಾಗ ಮಾತಾಡ್ತಾನ. ಅದು ಹೇಳಿದ ಮಾತುಗಳನ್ನು ನಾವು ಪೂರಾ ಮಾಡಬೇಕು. ಏನ್ ಹೇಳಿದ ದೇವರ ವಾಕ್ಯ ಓದೋಣ ಇನ್ನೊಂದ್ಸರಿ.
ನನ್ನ ಜನರೇ, ನನ್ನ ಉಪದೇಶಕ್ಕೆ ಕಿವಿಗೊಡಿರಿ, ನನ್ನ ನುಡಿಗಳನ್ನು ಲಾಲಿಸಿರಿ.
ನನ್ನ ಜನರೇ, ನುಡಿಗಳು ಏನ್ ನುಡಿಗಳು? ದೇವರ ಏನ್ ಮಾತುಗಳು? ಏನಾನ ಒಂದು ಹೇಳಿರ್ತಾನಲ್ಲ ದೇವರಿಗೆ ಸ್ತೋತ್ರ. ನಾವು ಕಷ್ಟದಾಗಿದ್ದಾಗ, ನಾವು ಪ್ರಾಬ್ಲಮ್ದಾಗಿದ್ದಾಗ, ನಾವು ಸಮಸ್ಯೆದಾಗಿದ್ದಾಗ ದೇವರು ಖುದ್ದು ತಾನೇ ಹೇಳ್ತಾನ ನಮ್ಗ. ದೇವರು ಖುದ್ದು ಹೇಳ್ತಾನೆ, ಎದ್ದೇಳು ಮಗಳೇ, ಎದ್ದೇಳು ಮಗನೇ, ನಿನಗ ಅನೇಕ ಪ್ರಾಬ್ಲಮ್ಲಿಂತ ಬಿಡುಗಡೆ ಕೊಡ್ತೀನಿ, ಅನೇಕ ಸಮಸ್ಯೆಲಿಂತ ಬಿಡುಗಡೆ ಕೊಡ್ತೇನೆ, ಅನೇಕ ರೀತಿಲಿಂತ ನಾನು ನಿನಗೆ ಜಯ ಕೊಡ್ತೇನೆ ಅಂತ ಖುದ್ದು ತಾನೇ ದೇವರು ಹೇಳ್ತಾನೆ. ಆ ಕಡೆ ಕಿವಿ ಕೊಡು. ಅಲ್ಲೆಲೂಯಾ. ಯಾವ ದುಷ್ಟಾತ್ಮದಾಗ ಸಿಗಬಿದ್ದಿ, ಯಾವ ಮಾಟ ಮಂತ್ರದಾಗ ಸಿಗಬಿದ್ದಿ, ದೇವರು ಏನೇನ್ ಹೇಳಕತ್ತಾನಂದ್ರೆ ದೇವರ ಕಡೆಗೆ ಕಿವಿ ಕೊಡು. ನೀ ಲೋಕದಾಗ ಸಿಗ ಬಿದ್ದಿದಿ, ಚಟದಾಗ ಸಿಗ ಬಿದ್ದಿದಿ, ಬೀಡಿ ಸಿಗರೇಟ್ ಕುಡಿಯೋದ್ರ ಎಲ್ಲಾದ್ರಾಗ ಸಿಗ ಬಿದ್ದಿ, ದೇವರ ನಿನಗೆ ಬಿಡುಗಡೆ ಕೊಡಕ್ ಒಂದು ಮಾತು ಹೇಳಕತ್ತಾನಂದ್ರೆ ದೇವರ ಕಡೆಗೆ ಕಿವಿ ಕೊಡು, ಕಿವಿ ಕೊಟ್ಟು ಕೆಸಿ ನಡಿ.
ಆಮೆನ್. ಆಮೆನ್.
ಹಲ್ಲೆಲೂಯಾ. ಎಲ್ಲಿ ಆ ವ್ಯಭಿಚಾರದಾಗ ಸಿಗ ಬಿದ್ದಿ, ಯಾವ ಯಾವ ದಾರ್ಯಾಗ ಸಿಗ ಬಿದ್ದಿ, ಯಾವ ಬಂಧನದಾಗ ಸಿಗ ಬಿದ್ದಿ, ಪಾಪ ಶಾಪದಾಗ ಸಿಗ ಬಿದ್ದಿ, ದೇವರೇನ್ ಹೇಳ್ತಾನ, ಕಿವಿ ಕೊಡು.
ಹಲ್ಲೆಲೂಯಾ.
ಅದ್ರಾಗ ಬಿಡುಗಡೆ ಕೊಡಕ್ಕೆ ಹೇಳಕತ್ತಾನ ದೇವರು, ಅದ್ರಾಗ ಜಯ ಕೊಡಕ್ಕೆ ಹೇಳಕತ್ತಾನ.
ಆಮೆನ್.
ನನ್ನ ಜನರು ಅಂತ ಹೇಳಕತ್ತಾನ, ಮಂದಿ ಅಂತಲ್ಲ, ನನ್ನ ಜನರು. ಅಲ್ಲೆಲೂಯಾ. ನನ್ನ ಜನರು ಅಂತ ಹೇಳಕತ್ತಾನ, ಮಂದಿ ಅಂತಲ್ಲ, ಬೇರೆಯವರು ಅಂತಲ್ಲ. ನೀನು ಬೇರೆ ಆಗಿರ್ದಿ, ನಾನ್ ಬೇರೆ ಹಂಗ ಹೇಳ್ತಲ್ಲ ದೇವರು. ದೇವರು ಹೇಳ್ತಾನ ನನ್ನ ಜನರೇ ಅಂತ ಹೇಳ್ತಾ ಇದ್ದಾನ. ಹಾಗಾದ್ರೆ ದೇವರು ಏನ್ ಹೇಳಕತ್ತಾನ, ಕಿವಿ ಕೊಡಲ್ಲ. ನೀ ಎಲ್ಲಿ ಸಿಗ ಬಿದ್ದಿ, ಹೊರಗ್ ಬರಕ್ ಆಗವಲ್ದ ನಿನಗ? ದೇವರು ಖುದ್ದು ಕೈ ಕೊಡಕತ್ತಾನ ನಿನಗ. ನನ್ನ ಜನರೇ, ನನ್ನ ಉಪದೇಶಗಳ ಕಡೆಗೆ ಏನು, ನನ್ನ ಉಪದೇಶ ಕಿವಿ ಕೊಡು.
ಆಮೆನ್.
ಅಲ್ಲೆಲೂಯಾ. ಕಿವಿ ಕೊಡಲ್ಲ, ಏನ್ ಹೇಳ್ತಾ ಇದ್ದಾನ, ಮಾತು ಕೇಳಲ್ಲ. ದೇವರು ಏನು ಹೇಳಕತ್ತಾನಲ್ಲ, ಕೇಳಿ ಕೇಸಿ ನಡಿ, ನಿನಗೆ ಬಿಡುಗಡೆ ಆಗ್ಲಕತ್ತದ. ಕೇಳಿ ಕೇಸಿ ನಡಿ, ನಿನಗೆ ಒಳ್ಳೇದಾಗ್ಲಕತ್ತದ. ದೇವರೇನ್ ಹೇಳ್ತಾನ, ಕೇಳಿ ಕೇಸಿ ಆ ದಾರಿ ತಕ್ಕಂತ ನಡಿ, ಆ ಮಾರ್ಗ ತಕ್ಕಂತ ನಡಿ, ದೇವರ ಆತ್ಮ ತಕ್ಕಂತ ನಡಿ, ದೇವರ ವಾಕ್ಯ ತಕ್ಕಂತ ನಡಿ, ನಿನಗೆ ಒಳ್ಳೇದಾಗ್ಲಕತ್ತದ. ಅಲ್ಲೆಲೂಯಾ. ಯಾರಿಗಿಲ್ಲ, ನಿನ್ನ ಕುಟುಂಬಕ್ಕ ನಿನಗೆ ಒಳ್ಳೇದಾಗ್ಕತ್ತದ. ನಾನ್ ಒಲ್ಯ, ನನಗ ಬೇಡ ಅಂತಂದ್ರೆ ಏನ್ ಯಾರಿಗೇನ್ ಮಾಡಕ್ ಬರಲ್ಲ. ಆದ್ರೆ ದೇವ್ರ ಒಂದ್ ಚಾನ್ಸ್ ಕೊಡಕತ್ತ. ನೀ ಎಲ್ಲಿ ಬಿದ್ದಿ, ಯಾವ ರೋಡಿನ ಮೇಲೆ ಬಿದ್ದಿ, ಯಾವ ಕಷ್ಟದಾಗ ಬಿದ್ದಿ, ಯಾವ ಚಟದಾಗ ಬಿದ್ದಿ, ಯಾವ ಸಮಸ್ಯೆದಾಗ ಸಿಗ ಬಿದ್ದಿ, ಯಾವ ಸಾಲದಾಗ ಸಿಗ ಬಿದ್ದಿ, ದೇವರ ಕಡೆಗೆ ಕಿವಿ ಕೊಡು.
ಹಲ್ಲೆಲೂಯಾ.
ತನ್ನ ಜನರು ಅಂತ ಕರೆಗತ್ತಾನ, ತಮ್ಮವರು ಅಂತ ಕರೆಗತ್ತಾನ. ಬೇರೆಯವರಾಗಿದ್ರೆ ಯಾರು ಕರೀತಾರ? ನಮ್ಮವ್ರು ಯಾರನ್ನ ಗುರ್ತು ಹಿಡ್ದಾಗ ನೋಡ್ರಿ, ನಮ್ಮವ್ರು ಅಲ್ಲಿ ಹೊಂಟಾರ, ನಮ್ಮವ್ರಿಗೆ ಹೆಸರು ಹಿಡಿದು ಗೊತ್ತು ನಾವು ಕರಿಬಹುದು. ನಮ್ಮವ್ರು ಕೂನಾರ, ಪರಿಚಯಾರ, ನಾವ್ ಮಾತಾಡ್ತೀವಿ, ನಮ್ ಬೀಗರಾರ, ಎಂಟ್ರಾರ, ದೋಸ್ತಾರ ಹೋಗ್ತಾ ಇರುವಾಗ ನಾವು ಕರಿತೀವಿ, ನಮ್ಮವ್ರು ಅಂತ ಕರಿತೀವಿ. ಹಂಗೆ ದೇವರು ನನ್ನ ಜನರೇ ಅಂತ ಕರೆಗತ್ತಾನ ನಿನಗ. ನೀ ದೇವರ ಮಗ, ನೀನು ದೇವರ ಮಗಳು. ದೇವರನ್ನು ಕರೆಗತ್ತ, ನನ್ನ ಮಗನೇ, ನನ್ನ ಮಗಳೇ, ನೀ ಎಲ್ಲಿ ಸಿಗಬಿದ್ದಿ, ಕಿವಿ ಕೊಡು, ನಾನ್ ನಿನಗೆ ಬಿಡುಗಡೆ ಕೊಡಕತ್ತೀನಲ್ಲ, ನಾನ್ ನಿನಗೆ ಜಯ ಕೊಡಕತ್ತೀನಲ್ಲ, ನಾನ್ ನಿನಗೆ ಗೆಲ್ಲಿಸಕತ್ತೀನಲ್ಲ. ಓ ಡಾಕ್ಟರ್ ಸಾಯ್ತೀನಂತ ಹೇಳಿದ್ರ, ಮಾಟ ಮಂತ್ರ ಬಿಡುಗಡೆ ಆಗವಲ್ದ, ಸಮಸ್ಯೆ ದೊಡ್ಡದಾಗ್ಯದ, ಸಾಲ ಮೈ ಮೇಲೆ ಬಂದದ, ಓ ನನಗೆ ಯಾರು ಕಾಪಾಡಕ್ ಆಗವಲ್ದ ಅಂತ ದೇವರು ನಿನ್ನೊಟ್ಟಿಗೆ ಮಾತಾಡಕತ್ತನ. ನನ್ನ ಜನರೇ, ದೇವರ ಕಡೆಗೆ ಕಿವಿ ಕೊಡು. ದೇವರು ಏನ್ ಹೇಳ್ತಾನ ಅದು ಕೇಳು.
ಆತನ ಮಾರ್ಗದಾಗ ನಡೆಯೋದು ಕಲಿ. ನಿನಗೆ ಜಯ ಕೊಡಕ್ಕೆ ಮಾತಾಡಕತ್ತನ, ನಿನಗೆ ಗೆಲುವು ಕೊಡಕ್ಕೆ ಮಾತಾಡಕತ್ತನ, ನಿನಗೆ ಶಕ್ತಿ, ಶಾಂತಿ, ಸಮಾಧಾನ ಕೊಡಕ್ಕೆ ಮಾತಾಡಕತ್ತನ. ನೀನ್ ಎಲ್ಲಿ ಸಿಗಬಿದ್ದಿ ಅಲ್ಲಿಂದ ಬಿಡುಗಡೆ ಕೊಡಕತ್ತಾನ.
ಆಮೇನ್.
ಆ ದೇವರ ಕಡೆಗೆ ಕಿವಿ ಕೊಡು.
ಹಲ್ಲೆಲೂಯಾ.
ದೇವರು ಏನ್ ಹೇಳ್ತಾನ ಆ ಮಾತಿನ ಕಡೆಗೆ ಕಿವಿ ಕೊಡು.
ಆಮೇನ್.
ಈ ವಾಕ್ಯ ನಿನಗೆ ಹೇಳಕತ್ತಾನ ದೇವರು.
ಹಲ್ಲೆಲೂಯಾ.
ನನಗಲ್ಲ, ಇಲ್ಲ ನಿನಗೆ ಹೇಳಕತ್ತಾನ, ನನಗಲ್ಲ, ಇಲ್ಲ ನಿನಗೇ ಹೇಳಕತ್ತಾನ. ಅಲ್ಲೆಲೂಯಾ. ದೇವರು ಏನ್ ಹೇಳ್ತಾನ ಆತನ ಕಡೆಗೆ ಕಿವಿ ಕೊಡು.
ಆಮೇನ್. ಹಲ್ಲೆಲೂಯಾ.
ಇಲ್ಲ ರೀ, ನನ್ ಕೈಲಿ ನನ್ ಜೀವ ಉಳ್ಸಕ್ ಯಾರು ಇಲ್ಲ. ಯಾಕಿಲ್ಲ? ಸತ್ಯ ಜೀವನ ಮಾರ್ಗನ ದೇವರನಲ್ಲ, ನಿನ್ನ ದೇವರನಲ್ಲ, ಯೇಸು ಆನಲ್ಲ.
ಆಮೇನ್.
ಸತ್ತ ಲಾಜರ್ಗೆ ಎಬ್ಬಿಸೇನಲ್ಲ, ನಿನಗೆ ಎಬ್ಬಿಸಕ್ಕಾಗಲ್ಲ, ನಿನಗೆ ಬಿಡುಗಡೆ ಕೊಡಕ್ಕಾಗಲ್ಲ, ನಿನಗೆ ಜಯ ಕೊಡಕ್ಕಾಗೋದಿಲ್ಲ, ಎಲ್ಲರಿಗೆ ಗೆಲುವು ಕೊಡ್ತಾನ, ನಿನಗೆ ಸ್ತೋತ್ರ.
ಹಲ್ಲೆಲೂಯಾ. ದೇವರಿಗೆ
ನನ್ನ ಮಗ ಅಂತ ದೇವರು ನಿನಗೆ ಕರೆಯಕತ್ತಾನ. ಸತ್ತ ಲಾಜರ್ಗೆ ಎಬ್ಬಿಸಿದನಲ್ಲ, ಹೆಂಗ್ ಎಬ್ಬಿಸಿದ?
ಆಮೇನ್.
ದೇವರ ಮಕ್ಕಳು ದೇವರ ಮಗನಿಗೆ ಎಬ್ಬಿಸಕ್ಕಾಗ.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರ ಜೀವನ ಕೊಡಕತ್ತಾನ, ದೇವರು ನಿನಗೆ ಗೆಲುವು ಕೊಡಕತ್ತಾನ, ದೇವರು ಶಕ್ತಿ ಕೊಡಕತ್ತಾನ. ಸತ್ತ ಲಾಜರಿಗೆ ಎಬ್ಬಿಸನ, ತನ್ನ ಮಗನಿಗೆ ತಾನು ಎಬ್ಬಿಸ್ತಾನ, ತನ್ನ ಮಕ್ಕಳಿಗೆ ತಾನು ಎಬ್ಬಿಸ್ತಾನ.
ಹಲ್ಲೆಲೂಯಾ.
ನೀನು ದೇವರ ಮಗನಾಗಿದ್ದಿ, ನಿನಗ ಕೈ ಬಿಡೋಲ್ಲ ದೇವರು. ನೀ ಎಲ್ಲಿ ಸಿಗ ಬಿದ್ದಿದ್ದಿ, ನಿನಗ ದೇವರ ಕೈ ಬಿಡೋದಿಲ್ಲ. ನೀ ಯಾವ ಕಷ್ಟದಾಗ ಸಿಗ ಬಿದ್ದಿದ್ದಿ, ದೇವರು ನಿನಗೆ ಕೈ ಬಿಡೋದಿಲ್ಲ. ಯಾವ ಸಮಸ್ಯೆದಾಗ ನೀ ಸಿಗ ಬಿದ್ದಿದ್ದಿ, ದೇವರು ನಿನ್ನ ಕೈ ಬಿಡೋದಿಲ್ಲ. ಯಾವ ಪ್ರಾಬ್ಲಮ್ದಾಗ ನೀ ಸಿಗ ಬಿದ್ದಿದ್ದಿ, ದೇವರು ನಿನಗೆ ಕೈ ಬಿಡೋ ದೇವರಲ್ಲ.
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಇನ್ನೊಂದ್ಸಲ ವಾಕ್ಯ ಓದ್ಕೋಣ.
ನನ್ನ ಜನರೇ, ನನ್ನ ಉಪದೇಶಕ್ಕೆ ಕಿವಿಗೊಡಿರಿ, ನನ್ನ ನುಡಿಗಳನ್ನು ಲಾಲಿಸಿರಿ.
ಅಲ್ಲೆಲೂಯಾ. ಏನ್ ಹೇಳ್ತಾನ ಅದು ಫಾಲೋ ಮಾಡು. ಇಲ್ಲ ನನಗ್ ಆಗೋದಿಲ್ಲ, ಫಾಲೋ ಮಾಡಕ್ ಆಗಲ್ಲ, ನನಗ ಪ್ರಾರ್ಥನೆ ಮಾಡಕ್ ಆಗಲ್ಲ, ನನ್ಗ ವಾಕ್ಯ ಓದಕ್ ಆಗಲ್ಲ. ಅಲ್ಲೆಲೂಯಾ. ಇಲ್ಲ, ನೀನು ಪ್ರಾರ್ಥನೆ ಮಾಡು, ನಿನಗೆ ಜಯ ಕೊಡ್ತಾನ.
ಆಮೇನ್.
ಇಲ್ಲ, ನೀನು ವಾಕ್ಯ ಓದು, ನಿನಗೆ ಗೆಲುವು ಕೊಡ್ತಾನ.
ಆಮೇನ್.
ಅಲ್ಲೆಲೂಯಾ. ಓದ್ಲೇಬೇಕ್ರಿ, ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ಕಿವಿ ಕೊಡಂತ ಹೇಳಕತ್ತಾನ, ದೇವರ ಮಾತುಗಳು ಕೇಳು ಅಂತ ಹೇಳಕತ್ತಾನ ದೇವರು.
ಆಮೇನ್.
ನೀನ್ ಮಾಡ್ಬೇಕು, ಪ್ರಾರ್ಥನೆ ಮಾಡಿ ನೋಡು, ನಿನಗೆ ಗೆಲುವಾದ.
ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ನೀನ್ ಒಂದ್ಸಲ ಪ್ರಾರ್ಥನೆ ಮೊಳಕಾಲೂರಿ ದೇವರ ಹತ್ರ ಕೇಳು, ನನ್ನ ದೇವರೇ, ನನ್ನ ದೇವರೇ, ನನ್ನನ್ನು ಕೈ ಬಿಡಬೇಡ ಅಂತ ಹೇಳು. ದೇವರು ಗೆಲುವು ಕೊಡ್ತಾನ. ಅಲ್ಲೆಲೂಯಾ. ದೇವರ ಶಕ್ತಿ ಕೊಡ್ತಾನ, ದೇವರ ಸಮಾಧಾನ ಕೊಡ್ತಾನ, ದೇವರ ಶಾಂತಿ ಕೊಡ್ತಾನ. ನಿನ್ನ ಪ್ರಾಣ ಹೋಗೋದಿತ್ತಂದ್ರೆ ಕಾಪಾಡ್ತಾನ, ನಿನಗೆ ಉಳಿಸ್ತಾನ.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯಾ. ನಿನಗೆ ಎಲ್ಲಾ ರೀತಿಲಿಂತ ಗೆಲುವು ಕೊಡ್ತಾನ. ಅಲ್ಲೆಲೂಯಾ.
ಆಮೇನ್.
ಎಲ್ಲಾ ರೀತಿಲಿಂತ ತನ್ನ ಆತ್ಮ ನಿನಗೆ ಕೊಟ್ಟು ಕಾಪಾಡ್ತಾನ. ಆಮೇನ್.
ಆಮೇನ್.
ಅಲ್ಲೆಲೂಯಾ. ನೀನು ದೇವರ ಮಾತು ಕೇಳೋ ಅಂತ ಹೇಳ್ತಾ ಇದ್ದಾನೆ ದೇವರು.
ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ನೀನು ಕೇಳು ದೇವರ ಮಾತು, ಏನ್ ಹೇಳಕತ್ತಾನ ಅದು ಕಡೆಗೆ ಕಿವಿ ಕೊಟ್ಟು ದೇವರ ವಾಕ್ಯದ ತಕ್ಕಂತ ನಡಿ.
ಆಮೇನ್.
ಆಮೇನ್.
ಹಲ್ಲೆಲೂಯಾ.
ಅಲ್ಲೆಲೂಯಾ. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥಿಸು.
ಕೀರ್ತನೆಗಳು 78ನೇ ಅಧ್ಯಾಯ ಸ್ವಾಮಿ 1ನೇ ವಚನ.
ಯೇಸಪ್ಪ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ,
ನನ್ನ ಜನರೇ, ನನ್ನ ಉಪದೇಶಕ್ಕೆ ಕಿವಿಗೊಡಿರಿ, ನನ್ನ ನುಡಿಗಳನ್ನು ಲಾಲಿಸಿರಿ ಅಂತ ಹೇಳಿ. ನಿನ್ನ ಮಕ್ಕಳು ಸ್ವಾಮಿ ನಿನ್ನ ನೆನೆಸ್ಕೊಂಡು, ನಿನ್ನ ಮಗನು ನಿನ್ನ ಮಗಳು ನಿನ್ನ ಉಪದೇಶಕ್ಕೆ ಕಿವಿಗೊಡುವಂತ ಮಕ್ಕಳಾಗ್ಬೇಕು, ನಿನ್ನ ನುಡಿಗಳಿಗೆ ಲಾಲಿಸುವಂತ ಮಕ್ಕಳಾಗ್ಬೇಕು ರಾಜ.
ಯೇಸು ಪ್ರಭು ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ, ಯೇಸು ಮಸಿಯ ಸ್ತೋತ್ರ,
ಎಲ್ಲಾರು ನಿನ್ನ ಕಡೆಗೆ ತಿರುಗುವಂತೆ ಸಹಾಯ ಮಾಡು, ಎಲ್ಲಾರು ನಿನ್ನ ದರ್ಶನ ಕಾಣುವಂತೆ ಸಹಾಯ ಮಾಡು.
ಯೇಸು ಮಸಿಯ ಸ್ತೋತ್ರ.
ಈ ವಾಕ್ಯ ಎಲ್ಲರ ಜೀವನದಲ್ಲಿ ನೆರವೇರ್ತದಕ್ಕಾಗಿ ಸ್ತೋತ್ರ. ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord.